ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಬೆಂಗಳೂರು ಹೆದ್ದಾರಿಯಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಕರ್ನಾಟಕ ಭೀಮಸೇನೆ ಗಾಂಧಿನಗರ, ಕರ್ನಾಟಕ ದಲಿತ ಪ್ಯಾಂಥರ್ಸ್ ವತಿಯಿಂದ ಶಾಸಕ ಮುನಿರತ್ನ ವಿರುದ್ಧ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು. ಕರ್ನಾಟಕ ಭೀಮಸೇನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಂ ಮಂಜುನಾಥ್ ಪ್ರತಿಭಟನೆಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಕೆಗೆ ಮಾಲಾರ್ಪಣೆ ಮಾಡಿ 24 ಗಂಟೆ ಒಳಗೆ ಮುನಿರತ್ನ ಅವರನ್ನು ಬಂಧಿಸಿರುವುದಕ್ಕೆ ಕರ್ನಾಟಕ ರಾಜ್ಯ ಪೊಲೀಸರಿಗೆ ಅಭಿನಂದನೆ ತಿಳಿಸಿದ್ದಾರೆ. ಇದೇ ವೇಳೆ ಪ್ರತಿಭಟನೆಯಲ್ಲಿ ನರಸಿಂಹ, ಕರ್ನಾಟಕ ದಲಿತ ಪ್ಯಾಂಥರ್ಸ್ ಗಾಂಧಿನಗರ, ಉದಯ್ ಕುಮಾರ್ ಮಹಾನಗರ ಪಾಲಿಕೆ ಗುತ್ತಿಗೆದಾರ ಸಂಘದ ಅಧ್ಯಕ್ಷರು, ಸಂತೋಷ್ ಜೆ, ಅನುಪಮ, ನಾಗಣ್ಣ ಚಿಕ್ಕಗರಡಿಮನೆ ಮುಖ್ಯಸ್ಥರು, ಚೇತನ್, ಕಾಂತರಾಜು ಹಾಗೂ ಗಾಂಧಿನಗರದ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು.
ಅಣ್ಣ, ಮಧುಣ್ಣ, ನಿಮ್ಮ ಹ್ಯಾಂಡು.
ಕರ್ನಾಟಕ ದಲಿತ ಪ್ಯಾಂಥರ್ಸ್ ಹೋರಾಟಕ್ಕೆ, ಕರ್ನಾಟಕ ದಲಿತ ಪ್ಯಾಂಥರ್ಸ್ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ. ಗಾಂಧಿನಗರ ನಿವಾಸಿಗಳ ಹೋರಾಟಕ್ಕೆ, ನಿವಾಸಿಗಳ ಹೋರಾಟಕ್ಕೆ.
ಅನಾಗರಿಕ ಶಾಸಕ ಮುನಿರತ್ನ, ಮಾನಸಿಕ
ಜೈ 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 ಜೈ.
ಜೈ ಭೀಮ್ ಬಂಧುಗಳೇ, ಏನಿವತ್ತಿನ ದಿನ ನಮ್ಮ ಮೈಸೂರು ಗಾಂಧಿನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಮುಂದೆ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ಸಿನಿಮಾ ನಿರ್ಮಾಪಕ ಅಂತೇಳಿ ಸಮಾಜದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಅಯೋಗ್ಯ ಮುನಿರತ್ನ ಅಂತೇಳಿ ಇಚ್ಛಿಸ್ತೀನಿ. ಒಬ್ಬ ಮಹಿಳಾ ನಿಂದಕ, ಜಾತಿ ನಿಂದಕ, ಆತನೂ ಕೂಡ ಒಬ್ಬ ಶಾಸಕ ಆಗಿ ಜನಪ್ರತಿನಿಧಿಯಾಗಿ ಸಮಾಜದ ಎಲ್ಲ ವರ್ಗದ ಜನಾಂಗರ ಒಂದು ಮೆಚ್ಚುಗೆಯನ್ನು ಪಡೆದು ಒಂದು ಉತ್ತಮ ನಾಯಕನಾಗಬೇಕು, ಸಮಾಜಕ್ಕೆ ಮಾದರಿಯಾದಂಥ ವ್ಯಕ್ತಿ ಆಗಿರಬೇಕಾದಂಥವನು ಒಬ್ಬ ಗುತ್ತಿಗೆದಾರನಿಗೆ ಬಹಳ ಹಗುರವಾಗಿ ಆತನ ತಾಯಿ ಮತ್ತು ಆತನ ಹೆಂಡತಿ ಇವ್ರುಗಳನ್ನ ನಂಬಳಿ ಕಳಿಸು ಅಂತೆಲ್ಲ ಹೇಳೋಂಥ ಒಂದು ಮಾತುಗಳು ನಿಜಕ್ಕೂ ನೋವಿನ ಸಂಗತಿ. ಅದಲ್ಲದೆ ಒಕ್ಕಲಿಗರು ಹಾಗೂ ನಮ್ಮ ಏನು ಪರಿಶಿಷ್ಟ ಜನಾಂಗದರಿದ್ದೀವಿ, ಈ ಎರಡೂ ಜಾತಿಗಳನ್ನ ನೇರವಾಗಿ ಆತ ಅಷ್ಟು ಹಗುರವಾಗಿ ಮಾತಾಡ್ತಾನೆ ಅಂತಂದರೆ ಆತನ ಮನಸ್ಥಿತಿ ಹೇಗಿದೆ ಅಂತ ನಮಗೆ ಭಾಳ ನೋವಾಗ್ತದೆ. ಇದ್ರ ಜೊತೆಗೆ ಆತ ಹೇಳ್ತಾನೆ ಉಂಡು ಮನೆಗೆ ದ್ರೋಹ ಬಗೆಯೋರವರು ಅಂತ. ಉಂಡು ಮನೆಗೆ ದ್ರೋಹ ಬಗೀತಾ ಇರೋದು ಆ ಅಯೋಗ್ಯ. ನಮ್ಮ ರಾಜ್ಯಕ್ಕೆ ವಲಸೆ ಬಂದಿರೋ ಬೋಳಿ ಮಗ ಅವನು, ನಮ್ಮ ರಾಜ್ಯಕ್ಕೆ ವಲಸೆ ಬಂದಂಥವನವನು, ನಾವೆಲ್ಲ ನಮ್ಮದು, ನಾವು ಮೂಲ ನಿವಾಸಿಗಳು, ನಮ್ಮದು ಇದು ರಾಜ್ಯ, ದೇಶ ನಮ್ಮದು. ವಲಸೆ ಬಂದಂಥವ್ರು ಅವರು, ವಲಸೆ ಬಂದಿರೋದ್ರು ಅಲ್ಲದೆ ಜೊತೆಗೆ ನಮಗೇನೆ ಅವರು ಉಂಡು ಮನೆಗೆ ದ್ರೋಹ ಬಗೆಯೋರು ಅಂತ ಹೇಳ್ತಾರೆ. ಉಂಡು ಮನೆಗೆ ದ್ರೋಹ ಬಗೆತಾ ಇರೋದು ಆತ ಅಂತೇಳಿ ಇಚ್ಛಿಸ್ತೀನಿ. ಇವತ್ತಿನ ದಿನ ಏನೀಗ ನಮಗೆ 3:45ಗೆ ನಮಗೆ ಒಂದು ಮಾಹಿತಿ ಬಂದಿದೆ, ಆತನ ಅರೆಸ್ಟ್ ಮಾಡಿದ್ದಾರೆ ಕೋಲಾರದಲ್ಲಿ, ಆಂಧ್ರಾಗೆ ತಪ್ಪಿಸ್ಕೊಂಡು ಹೋಗ್ತಾ ಇದ್ದ ಪರಾರಿ ಆಯ್ತದನ್ನು ಬಂಧಿಸಿದ್ದಾರೆ. ನಿಜಕ್ಕೂ ನಮಗೆ ಕರ್ನಾಟಕ ರಾಜ್ಯ ಪೊಲೀಸ್ ಅವ್ರ ಮೇಲೆ ಒಂದು ಅಪಾರವಾದಂಥ ಒಂದು ಗೌರವ ಬರ್ತಾ ಇದೆ. ಏನೋ ಒಂದು 24 ತಾಸುಗಳಲ್ಲಿ ಒಬ್ಬ ಶಾಸಕನ ಬಂಧಿಸಿದ್ದಾರೆ. ಅದಲ್ಲದೆ ಇನ್ನೂ ಈ ಥರ ರಾಜ್ಯದಲ್ಲಿ ತಾವು ನೋಡ್ತಾ ಇರ್ಬೋದು, ತುಂಬ ಒಂದು ಪ್ರಕರಣಗಳಲ್ಲಿ ಪೊಲೀಸರು ಭಾಳ ಸೂಕ್ಷ್ಮವಾಗಿ ಅದನ್ನು ಭೇದಿಸಿ ಆರೋಪಿ ಯಾರೇ ಇರಲಿ, ಎಂಥ ಪ್ರತಿಷ್ಠಿತ ವ್ಯಕ್ತಿ ಆದ್ರೂ ಕೂಡ ಆ ಥರನ ಬಂಧಿಸ್ತಾ ಇದ್ದಾರೆ. ಹಾಗಾಗಿ ನಾನು ನಮ್ಮ ಮಾಧ್ಯಮದ ಮುಖಾಂತರ ಇಡೀ ಮತ್ತು ಜೊತೆಗೆ ನಮ್ಮ ಗಾಂಧಿನಗರದ ಜನತೆಯ ಪರವಾಗಿ ಇಡೀ ರಾಜ್ಯ ಪೊಲೀಸ್ ಅಧಿಕಾರಿಗಳಿದ್ದಾರೆ, ಅವ್ರಿಗೊಂದು ಅಭಿನಂದನೆ. ಜೊತೆಗೆ ನಮ್ಮ ಈ ಇವತ್ತಿನ ದಿನ ಏನು ವೃತ್ತ ನಿರೀಕ್ಷಕರಿದ್ದಾರೆ ಲಕ್ಷ್ಮೀಕಾಂತ್ ಸಾಹೇಬರು, ಅವ್ರಿಗೆ ಒಂದು ಪೊಲೀಸ್, ಅವರೂ ಕೂಡ ಪೊಲೀಸ್ ವೃತ್ತಿಲಿ ಇರೋದ್ರಿಂದ ಅವ್ರಿಗೆ ಒಂದು ಹಾರವನ್ನು ಹಾಕಿ ಮೋಲಾದ ಜನತೆ ಪರವಾಗಿ ಒಂದು ಸಂದೇಶನ ಕೊಡ್ತಾ ಇದ್ದೀವಿ. ಇಡೀ ರಾಜ್ಯದ ಪೊಲೀಸ್ ಅಧಿಕಾರಿಗಳಿಗೆ ನಾವು ಒಂದು ಜನತೆಯ ಪರವಾಗಿ ಮತ್ತು ನಮ್ಮ ಏನೊಂದು ಸಂಘಟನೆ ದಲಿತ ಪ್ಯಾಂಥರ್ಸ್ ಇರ್ಬೋದು ಮತ್ತು ನಮ್ಮ ಕರ್ನಾಟಕ ಭೀಮಸೇನೆ ಇರ್ಬೋದು, ಸಂಘಟನೆಗಳ ವತಿಯಿಂದನೂ ಕೂಡ ಅವರಿಗೆ ಒಂದು ಹ್ಯಾಟ್ಸಪ್ನ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಮಂಜುನಾಥ್ ಅಂತ, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಕರ್ನಾಟಕ ಭೀಮಸೇನೆ.
ಈ ದಿವಸ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಲ್ಲಿ ಕರ್ನಾಟಕ ದಲಿತ ಪ್ಯಾಂಥರ್ಸ್ ಹಾಗೂ ಕರ್ನಾಟಕ ಭೀಮಸೇನೆ ಹಾಗೂ ಗಾಂಧಿನಗರದ ಜನತೆಯ ವತಿಯಿಂದ ಶಾಸಕರಾದಂಥ ಮುನಿರತ್ನರವರ ವಿರುದ್ಧ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಒಬ್ಬರು ಜನಪ್ರತಿನಿಧಿ ಆದಂಥವರು ಈ ರೀತಿಯಾದ ಹೇಳಿಕೆಗಳನ್ನ ಕೊಡಬಾರ್ದು. ಅವರು ಗೆಲ್ಲಬೇಕಾದ್ರೆ ಎಲ್ಲ ಸಮುದಾಯದ ಮತಗಳು ಇಂಪಾರ್ಟೆಂಟ್ ಆಗಿರ್ತವೆ. ಇವರು ದಲಿತರ ಮತಗಳನ್ನು ಪಡೆದು, ಒಕ್ಕಲಿಗರ ಮತಗಳನ್ನು ಪಡೆದು ಈ ರೀತಿಯಾಗಿ ಒಂದು ಜಾತಿ ನಿಂದನೆ ಮಾಡುವುದು ಅಕ್ಷಮ್ಯ ಅಪರಾಧವಾಗಿರ್ತದೆ. ಹಾಗೂ ಏನೋ ಒಬ್ಬರು ಗುತ್ತಿಗೆದಾರರು, ನಾನು ಮೈಸೂರು ಮಹಾನಗರ ಪಾಲಿಕೆ ಗುತ್ತಿಗೆದಾರರ ಸಂಘದ ಅಧ್ಯಕ್ಷನಾಗಿರ್ತೇನೆ. ಗುತ್ತಿಗೆದಾರರು ಮತ್ತು ಶಾಸಕರು ಅಂದರೆ ಒಂದು ತಾಯಿ ಮಗನ ಸಂಬಂಧ. ಯಾವಾಗಲೂ ಗುತ್ತಿಗೆದಾರರನ್ನ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡೇ ಸರ್ಕಾರದ ಕಾಮಗಾರಿಗಳಿರ್ಬೋದು, ರಾಜ್ಯದ ಕಾಮಗಾರಿಗಳಿರ್ಬೋದು ಒಳ್ಳೆ ರೀತಿಯಲ್ಲಿ ನಡೀತಕ್ಕಂಥದ್ದು. ಈ ದಿವಸ ಏನು ಶಾಸಕ ಮುನಿರತ್ನರವರು ಈ ರೀತಿ ಮಾತಾಡಿದ್ದಾರೆ, ದಯವಿಟ್ಟು ರಾಜ್ಯಪಾಲರಾಗಿರ್ಬೋದು ಮತ್ತು ಸ್ಪೀಕರ್ ಆಗಿರ್ಬೋದು ಇವ್ರ ಮೇಲೆ ಕಾನೂನು ರೀತಿಯ ಕ್ರಮವನ್ನು ಕೈಗೊಂಡು ಇವರ ಶಾಸಕ ಸ್ಥಾನವನ್ನು ವಜಾಗೊಳಿಸಬೇಕು ಅಂತ ನಾನು ಎಲ್ಲ ಗಾಂಧಿನಗರದ ದಲಿತ ಬಾಂಧವರ ಪರವಾಗಿ ಹಾಗೂ ಮೈಸೂರು ದಲಿತರ ಪರವಾಗಿ ನಾನು ಮನವಿ ಮಾಡ್ಕೊಳ್ತೇನೆ. ಅದೇ ರೀತಿ ಇವರು ಶಾಸಕರಿಗೆ ಮುಂದಿನ ದಿನಗಳಲ್ಲಿ ರಾಜರಾಜೇಶ್ವರಿ ನಗರದ ಜನತೆ ಏನಿದ್ದೀರಿ, ದಯಮಾಡಿ ದಲಿತರು ಒಕ್ಕಲಿಗರು ಇವರಿಗೆ ಯಾವುದೇ ರೀತಿಯಾದ ಮತಗಳನ್ನ ನೀಡದೆ ಮುಂದಿನ ದಿವಸಗಳಲ್ಲಿ ಇವ್ರನ್ನ ಸೋಲಿಸಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತೀನಿ. ಮುಂದಿನ ದಿವಸಗಳಲ್ಲಿ ಏನು ಕರ್ನಾಟಕ ರಾಜ್ಯಾದ್ಯಂತ ದಲಿತರಿದ್ದೀವಿ, ಎಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡಿ ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ಳಿಲ್ಲ ಅಂದರೆ ರಾಜ್ಯ ಸರ್ಕಾರ ನಾವೇ ಸ್ವತಃ ದಲಿತರೇ ಇವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ತೀವಿ ಅಂತೇಳಿ ನಾನು ವಿಶ್ವಾಸ ವ್ಯಕ್ತಪಡಿಸ್ತೀನಿ.
ನಿನ್ನೆ ಈ ಹಿಂದೆ ಮುನಿರಾಜ್ ಅಂತ ಹೇಳೋನು RR ನಗರದ ಶಾಸಕ, ಅವನು ಹೇಳಿಕೆನ ಕೊಡ್ತಾನೆ, ಪರಿಶಿಷ್ಟ ಜಾತಿಯ ಒಂದು ಸಮುದಾಯದ ವಿರುದ್ಧ ಅತ್ಯಂತ ನೀಚತನದಲ್ಲಿ ಮಾತಾಡ್ತಾನೆ. ಅವನೊಬ್ಬ ಸಂವಿಧಾನಬದ್ಧವಾಗಿ ಶಾಸಕರಾಗಿ ಆಯ್ಕೆ ಆಗಬೇಕಾದ್ರೆ ನಾನು ಈ ರಾಜ್ಯದ ಎಲ್ಲ ಜನಗಳನ್ನ, ಎಲ್ಲ ಧರ್ಮ ಜಾತಿ ಭಾಷಿಕರನ್ನ ಒಂದಾಗಿ ನೋಡ್ತೀನಿ, ನಾನು ಎಲ್ರಿಗೂ ಕೂಡ ಸಂವಿಧಾನಬದ್ಧವಾದ ನ್ಯಾಯನ ಕೊಡಿಸ್ತೀನಿ ಅಂತ ಹೇಳಿ ಪ್ರಮಾಣ ವಚನ ಸಲ್ಲಿಸಿ ಶಾಸಕ ಸ್ಥಾನನ ಪಡ್ಕೊಂಡಿರುವಂಥ ಒಬ್ಬ ಹೇಯ ವ್ಯಕ್ತಿ ಈ ದಿನ ಮಾನಸಿಕ ಅಸ್ವಸ್ಥತೆ ಮಾತಾಡ್ತಾನೆ. ಅಂದರೆ ಇದು BJPಯ ಹಿಡನ್ ಅಜೆಂಡಾ. ಈ BJP hidden agenda ಅಂತ ಹೇಳಿದ್ರೆ BJPಯಲ್ಲಿರುವಂಥ ವ್ಯಕ್ತಿಗಳಿಗೆ ಈ ಥರ ಒಳಗಡೆ ಮನಸ್ಸೊಳಗಡೆ ದಲಿತರನ್ನ ಕಂಡ್ರೆ ಅವ್ರಿಗೆ ಈ ರೀತಿ ಮಾನಸಿಕ ಸ್ಥಿತಿ ಇದೆ. ಆದರೆ ಏನ್ BJP ಅವರು ಇವತ್ತು ಹೇಳ್ತಾರೆ, ಹಿಂದೂ ನಾವೆಲ್ಲ ಒಂದು ಅಂತೇಳಿ. ಹಿಂದೂ ನಾವೆಲ್ಲ ಒಂದು ಅಂತ ಹೇಳೋರು ನಿಮ್ಮ ಪಕ್ಷದ ಒಬ್ಬ MLA ಈ ರೀತಿ ಒಂದು ಹೇಳಿಕೆನ ಕೊಡ್ತಾನೆ ಅಂತ ಹೇಳಿದ್ರೆ ಆತನ್ನ ಇನ್ನು ಯಾಕೆ ಪಕ್ಷದಲ್ಲಿ ಇಟ್ಕೊಂಡಿದ್ದೀರಿ? ಆತನ ಮೇಲೆ ಪಕ್ಷದಲ್ಲಿ ಏನ್ ಕ್ರಮ ಕೈಗೊಂಡಿದ್ದೀರಿ? ಈ ರಾಜ್ಯದ ಬಹುಸಂಖ್ಯಾತ ದಲಿತರಿಗೆ ನೋವನ್ನು ಉಂಟು ಮಾಡುವಂತ ಒಬ್ಬ ವ್ಯಕ್ತಿನ ಇನ್ನೂ ಪಕ್ಷದೊಳಗಡೆ ಉಚ್ಚಾಟನೆ ಮಾಡಿಲ್ಲ ಅಂತ ಹೇಳಿದ್ರೆ ಇದು ನಿಮ್ಮ ಹಿಡನ್ ಅಜೆಂಡನ? ಅಥವಾ ಶೋಭಾ ಕರಂದ್ಲಾಜೆ ಅವರಾದ್ರು ಯಾವುದೇ ವಿಚಾರಗಳಿಗೂ ಮುಂಚೂಣಿಯಲ್ಲಿ ನಿಂತ್ಕೊಂತಾರೆ, CT Ravi ಅವರು ಮುಂಚೂಣಿಯಲ್ಲಿ ನಿಂತ್ಕೊಂತಾರೆ. ಈ ಘಟನೆಗಳು ನಿಮ್ಮ ತಲೆಗೆ ಬಂದಿಲ್ವಾ ಅಥವಾ ನಿಮ್ಮ ಕಿವಿ ಕೇಳಿಸಿಲ್ವಾ? ಇನ್ನು ಮುಂದಿನ ದಿನಗಳಲ್ಲಿ ದಲಿತರ ಬಗ್ಗೆ, ರಾಜ್ಯದ ಯಾವುದೇ ಸಣ್ಣ ಪುಟ್ಟ ಜಾತಿ ಜನಾಂಗದ ಬಗ್ಗೆ ಈ ಥರ ಹೇಳಿಕೆಗಳನ್ನ ಯಾರೇ ಕೊಟ್ಟರು ಕೂಡ ನಾವೆಲ್ಲರೂ ಕೂಡ ಕರ್ನಾಟಕ ರಾಜ್ಯಾದ್ಯಂತ ಅಂಬೇಡ್ಕರರ ಮೊಮ್ಮಕ್ಕಳು, ಅಂಬೇಡ್ಕರರ ಶಕ್ತಿನ ಜ್ಞಾನನ ಹೊಂದಿರುವಂಥ ನಾವುಗಳು ಯಾವುದೇ ವ್ಯಕ್ತಿಗಳಿಗೆ ಅನ್ಯಾಯ ಆಗಲಿಕ್ಕೆ ಬಿಟ್ಕೊಡಕ್ಕೆ ತಯಾರಿಲ್ಲ. ನಾವೆಲ್ಲರೂ ವಕೀಲರಿದ್ದೀವಿ, ಸಮಾಜದಲ್ಲಿ ಶಿಕ್ಷಿತರಿದ್ದೀವಿ, ನಾವೆಲ್ಲರೂ ಕೂಡ ಸಂಘಟಿತರಿದ್ದೀವಿ, ನಾವು ಜ್ಞಾನನ ಪಡ್ಕೊಂಡಿದ್ದೀವಿ. ಹಾಗಾಗಿ ಯಾರೇ ವ್ಯಕ್ತಿಗಳು ಕೂಡ ಇಂಥ ಹೇಳಿಕೆಗಳನ್ನ ಹೇಳಬೇಕಾದ್ರೆ ಗಮನದಲ್ಲಿ ನಿಮ್ಮ ಮಾನಸಿಕವಾಗಿ ಸ್ಥಿತಿನ ಇಟ್ಕೊಂಡು ಒಳ್ಳೆ ರೀತಿಲಿ ಮಾತಾಡಿ. ನಿಮ್ಮ ಮನಸ್ಸಲ್ಲಿ ಏನೇನೋ ಇರ್ಬೋದು, ನಿಮ್ಮ ಮನಸ್ಸಲ್ಲಿ ಇರೋದೆಲ್ಲ ಬಾಯಲ್ಲಿ ಬಂದ್ರೆ ನಾವು ಕೂಡ ಬೇರೆ ರೀತಿ ನಿಮ್ಮ ಮೇಲೆ ಬಿಹೇವಿಯರ್ನ ತೋರಿಸ್ಬೇಕಾಗತ್ತೆ. ಕಾನೂನು ಸಂವಿಧಾನ ಈ ದೇಶಕ್ಕೆ ಸ್ಪಷ್ಟವಾದ ಸಂದೇಶನ ಕೊಟ್ಟಿದೆ. ನೀವೊಬ್ರು ಶಾಸಕರಾಗಿ, ಈ ರಾಜ್ಯದ ಒಬ್ಬ ಜವಾಬ್ದಾರಿಯುತ ಶಾಸಕನಾಗಿ ಒಂದು ಜನಾಂಗದ ವಿರುದ್ಧ ನೀನು ಈ ತರ ಮಾತಾಡ್ತೀಯ ಅಂತ ಹೇಳಿದ್ರೆ ಇದು ನಿನ್ನ ಪಕ್ಷದ ಹಿಡನ್ ಅಜೆಂಡನ ಅಥವಾ ನಿನ್ನ ಪಕ್ಷದ ಎಲ್ಲಿರುವ ಎಲ್ಲರ ಮನಸ್ಥಿತಿನ? ಇದನ್ನ ಬಿಜೆಪಿಯಲ್ಲಿರುವತಕ್ಕಂಥ ದಲಿತ ಜನ ಸಮುದಾಯಕ್ಕೆ ಸೇರಿದಂತಹ ದಲಿತರ ಶಾಸಕರುಗಳೇ ದಯಮಾಡಿ ಇಂಥ ವಿಚಾರಗಳನ್ನ ಖಂಡಿಸಿ, ಇಂಥ ವಿಚಾರಗಳು, ಇಂಥ ವ್ಯಕ್ತಿಗಳನ್ನ ಪಕ್ಷದಿಂದ ಹೊರಹಾಕಿ. ಇಲ್ಲದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಕಾನೂನುಬದ್ಧವಾಗಿ ಹೋರಾಟ ಮಾಡಿ ಇಂಥವ್ರನ್ನ ಮನೆಗೆ ಕಳಿಸೋ ಒಂದು ಎಚ್ಚರಿಕೆಯನ್ನು ನಾನು ಕೊಡ್ತೀನಿ. AR Kantharaj, ವಕೀಲರು ಹಾಗೂ ಸಮಾಜ ಸೇವಕರು, ಮೈಸೂರು.
ಶಾಸಕ ಮುನಿರತ್ನ ವಿರುದ್ಧ ಈಗ ನಾವು ಪೊಲೀಸ್ ಆಯುಕ್ತರಿಗೆ SC/ST ಪ್ರಕರಣದಲ್ಲಿ ಕೇಸ್ ಮಾಡಿ ಅಂತ ನಾನು ದೂರು ಕೊಪ್ಪಡಿಗೆ ಬಂದಿದ್ದೀನಿ. ಶಾಸಕ ಮುನಿರತ್ನನಿಗೆ ವಲಯರನ್ನಲ್ಲ, ವಲಯರ ಶಕ್ತಿ ಏನಂತ ಇನ್ನು ಮುಂದಕ್ಕೆ ನಾವು ತೋರಿಸ್ತೀವಿ. ಯಾಕೆಂದರೆ ಆತ ವಲಸಿಗ, ನಾವು ಮೂಲ ನಿವಾಸಿಗಳು, ಆದಿ ದ್ರಾವಿಡರು ನಾವು. ಆತ ನಮ್ಮನ್ನ ಕೆಣಕವನೇ. ಈ ವಲಯದ ಶಕ್ತಿ ಏನಂತ ನಾವು ತೋರಿಸ್ಬೇಕಾಗ್ತದೆ. ಈಗ ಆತನ ಬಂಧಿಸ್ರಲ್ಲ, ಬಂಧಿಸಿದ ತಕ್ಷಣ ನಾವು ಈ ಹೋರಾಟ ಕೈ ಬಿಡೋಕ್ಕಾಗಲ್ಲ. ಆತನ ಶಾಸಕ ಸ್ಥಾನದಿಂದ ಆತನ ವಜಾಗೊಳಿಸೋರ್ಗೂ ಕೂಡ ನಮ್ಮ ಹೋರಾಟ ನಿರಂತರವಾಗಿರ್ತದೆ ಅಂತ ಈ ಮೂಲಕ ನಾನು ಎಚ್ಚರಿಕೆ ನೀಡ್ತೇನೆ. BJPಯ ದಲಿತ ಶಾಸಕರುಗಳೇ, ನೀವು ಸಣ್ಣ ಪುಟ್ಟಕ್ಕೆಲ್ಲ ಭಯ ಆಗ್ತಿರಲ್ಲ, ಇವತ್ತು ಜಾತಿ ಬಗ್ಗೆ ವಲಯನ ಪದ ಬಳಸೋಲ್ಲ, ಇವನ ಬಗ್ಗೆ ನೀವು ಯಾಕೆ ಹೋರಾಟ ಮಾಡ್ತಿಲ್ಲ? ಚಲುವ ನಾರಾಯಣಸ್ವಾಮಿ, ಎನ್ ಮಹೇಶ್, ಹೊಟ್ಟೆಗೆ ಏನು ತಿಂತಿದ್ರಿ ನೀವು? ಇವತ್ತು ನಿಮಗೆ ನಿಜವಾಗ್ಲೂ ದಲಿತರ ಬಗ್ಗೆ ಸ್ವಾಭಿಮಾನ, ನಿಮ್ಮ ಅಪ್ಪ ನೀವು ಹುಟ್ಟಿದ್ರೆ, ನೀವು ಅಂಬೇಡ್ಕರ್ ಮೊಮ್ಮಕ್ಕಳಾಗಿದ್ರೆ ಆತನ ಬಗ್ಗೆ ಕ್ರಮ ತಗೊಳ್ಳಿ, ಬನ್ನಿ ನಮ್ಮ ಜೊತೆ ಹೋರಾಟಕ್ಕೆ ಬನ್ನಿ. ಇಲ್ಲ ನೀವು BJP ಕೈಗೊಂಬೆ ಗುಲಾಮರ ಕೆಲಸ ಮಾಡ್ತೀವಿ ಅಂದರೆ ನಾವು ನಿಮ್ಮನ್ನೂ ಬಿಡೋಕ್ಕಿಲ್ಲ. ಫಸ್ಟು ನಿಮ್ಮ ಮನೆಗಳ ಮುಂದೆ ನಾವು ಬಂದು ನಿಮ್ಮ ಮುತ್ತಿಗೆ ಮಾಡಿ ನಮ್ಮ ಶಕ್ತಿ ನಿಮ್ಗೆ ತೋರಿಸ್ಬೇಕಾಗ್ತದೆ. ಇದು ನಮ್ಮ ಎಚ್ಚರಿಕೆ. ನಾವು BJP ಶಾಸಕರಲ್ಲಿ ಯಾರೇ ಆಗಿರಲಿ, ಇದು ಸಮುದಾಯದ ನೋವಿದು. ಈಗ ನಾವು ಬೆಳಿಗ್ಗೆ 10 ಗಂಟೆಯಲ್ಲಿ ಅಶೋಕ್ಪುರ ಅಂಬೇಡ್ಕರ್ ಪಾರ್ಕ್ನಲ್ಲಿ ನಾವು ಸಭೆ ಸೇರಿ ಎಲ್ಲ ಕಡೆ ಆಯಿತು. ಈಗ ಪಡವಳ್ಳಿಲಿ ಕೂಡ ಸಭೆ ಮಾಡ್ತವ್ರಿಗೆ ಅಲ್ಲಿ ಹೋಗ್ತಾವೆ. ನಮ್ಮ ನೋವೇನಾಗಿದೆ, ವಲಯರಿಂದ ಶಕ್ತಿ ಇದೆಯಲ್ಲ, ಅದನ್ನು ತೋರ್ಸೋಕೆ ನಾವು ಬಿಡಲ್ಲ.